ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mr Raghv and Mrs Raghv ಕಥೆಯ 29ನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ದೇವಿ ಪ್ರಿಯಾನ ಎಬ್ಬಿಸ್ತಾಳೆ. ಗಂಟೆ 9 ಆಗಿರುತ್ತೆ. ಲೇ, ಇನ್ನೂ ಮಲಗಿದ್ದೀಯಾ? ಅಪ್ಪನಿಗೆ ಟೀ ಮಾಡಿ ಕೊಟ್ಟಿಯಾ ಕೇಳ್ತಾಳೆ. ಇಲ್ಲ ಮಮ್ಮಿ, ನೀನೇ ಮಾಡು ಹೇಳ್ತಾಳೆ. ಲೇ, ನಾನು ಮಾಡೋ ಹಾಗಿದ್ರೆ ನಿನ್ನ ಕೇಳ್ತೀನಾ? ನೋಡೆ ಹೋಗಿ ಅಪ್ಪ ಇದ್ದಾರಾ ಅಂತ. ಅವರು ಹೋಗಿರಬಹುದು ನೋಡು ಮಮ್ಮಿ ಹೇಳ್ತಾಳೆ. ದೇವಿ ಎದ್ದು ಹೋಗ್ತಾಳೆ. ಪ್ರಿಯಾ, ನೀನು ನೋಡೆ, ನಾನು ಸಿಕ್ಕಿಬಿದ್ರೆ ಮತ್ತೆ ಊರಿಗೆ ಕರ್ಕೊಂಡು ಹೋಗ್ತಾರೆ. ಆಗ ಪ್ರಿಯಾ ಎದ್ದು ಬರ್ತಾಳೆ. ಅಪ್ಪ ಅಪ್ಪ ಅಂತ ಕರೀತಾಳೆ. ಆಗ ಮಾದಪ್ಪ ಬರ್ತಾನೆ. ಅಪ್ಪನ ನೋಡಿದ್ಯಾ ಕೇಳ್ತಾಳೆ ಪ್ರಿಯಾ. ಅವರು ಆಗಲೇ ಹೋದ್ರು ಅಮ್ಮ. ಹೌದಾ, ಹೇಳಿಬಿಟ್ಟು ಹೋಗಿಲ್ವಾ ಕೇಳ್ತಾನೆ. ಹೇಳಿದ್ರು ಅನ್ಸುತ್ತೆ, ನನಗೆ ಕೇಳಿಸಿಲ್ಲ, ಒಳಗೆ ಇದ್ದೆ ಹೇಳ್ತಾಳೆ. ಹೌದಾ, ಹ್ಞೂ ಹೇಳಿ ರೂಮ್ಗೆ ಹೋಗಿ, ಮಮ್ಮಿ ಅಪ್ಪ ಆಗಲೇ ಹೋಗಿದ್ದಾರೆ ಅಂತೆ, ಒಂದು ಕಾಫಿ ಮಾಡಿಕೊಟ್ಟಿಲ್ಲ, ಉಪವಾಸ ಹೋಗಿದ್ದಾರೆ, ನೀನೊಬ್ಳು ಮಗಳ, ಥೂ ಏನು ಅಂತ ಹುಟ್ಟಿಬಿಟ್ಟಿಯೋ ಹೇಳ್ತಾ ಹೋಗ್ತಾಳೆ ದೇವಿ. ಪ್ರಿಯಾ ಮತ್ತೆ ಮಲಗ್ತಾಳೆ. ಶಂಕರಪ್ಪ ಬಸ್ನಲ್ಲಿ ಕೂತ್ಕೊಂಡು ಹಣ ನೋಡ್ತಾ ಏನೆಲ್ಲ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಮಗಿಗೆ ಚಿನ್ನದ್ದು ಕಿವಿ ಓಲೆ, ಬಳೆ, ಕಾಲುಗೆಜ್ಜೆ ತಗೋಬೇಕು, ಉಳ್ದಿರೋದು ಮೆಹಂದಿ ಮತ್ತೆ ಹಳದಿ ಶಾಸ್ತ್ರಕ್ಕೆ ಬೇಕು ಅಂತ ಅಂದ್ಕೊಳ್ತಾ ಇರುವಾಗ ಬಸ್ ನಿಲ್ಲುತ್ತೆ. ಲಾಸ್ಟ್ ಸ್ಟಾಪ್ ಇಳೀರಿ ಹೇಳ್ತಾರೆ. ಆಟೋ ಮಾಡಿ ಮನೆಗೆ ಹೋಗಿ ದುಡ್ಡು ಭದ್ರವಾಗಿ ಇಟ್ಟು ತಯಾರಾಗಿ ಹಾಲ್ ಕಡೆ ಹೋಗ್ತಾನೆ. ಇತ್ತ ಅರುಂಧತಿ ಅವರು ಮತ್ತು ರಾಘವ್ ಬಂದು ರೆಡಿ ಆಗ್ತಾ ಇರ್ತಾರೆ. ಹಳದಿ ಮತ್ತು ಬಿಳಿ ಹೂಗಳಿಂದ ಅಲಂಕಾರ ಮಾಡಿರುವ ಸ್ಟೇಜ್ ನೋಡಲು ಎರಡು ಕಣ್ಣು ಸಾಲದು ಹೇಳ್ತಾರೆ ಬಂದಿರುವ ಜನರು. ರಾಘವ್ ಮತ್ತೆ ಮೈಥಿಲಿನ ಕರ್ಕೊಂಡು ಬಂದು ಕೂರಿಸ್ತಾರೆ. ಮುತ್ತೈದೆಯರು ಬಂದು ಇಬ್ಬರಿಗೂ ಆರತಿ ಮಾಡಿ ಅರಶಿನ ಹಚ್ಚುತ್ತಾರೆ. ಎಲ್ಲರೂ ಬಂದು ಅರಶಿನ ಹಚ್ಚಿ ವಧುವರರಿಗೆ ಆಶೀರ್ವಾದಿಸಿ ಹೇಳ್ತಾರೆ. ಬಂದಿರುವ ಎಲ್ಲರೂ ಮತ್ತೆ ರಾಘವ್ ಫ್ರೆಂಡ್ಸ್, ಮೈಥಿಲಿ ಫ್ರೆಂಡ್ಸ್ ಎಲ್ಲರೂ ಬಂದು ಇಬ್ಬರ ಮುಖ ಅರಶಿನದಿಂದ ಮುಚ್ಚಿ ಬಿಡ್ತಾರೆ. ಮೈಥಿಲಿ ಕಣ್ಣಿನ ಸುತ್ತ ಇರುವ ಅರಶಿನ ಅನು ಒರೆಸ್ತಾಳೆ. ರಾಘವ್ ಮುಖ ಅರುಂಧತಿ ಅವರು ಕ್ಲೀನ್ ಮಾಡ್ತಾರೆ. ಆಗ ಶಂಕರಪ್ಪ ಬರ್ತಾನೆ. ಮೈಥಿಲಿಗೆ ಖುಷಿಯಾಗುತ್ತೆ. ಬಾ ಅಂತ ಕೈ ಸನ್ನೆ ಮಾಡಿ ಕರೀತಾಳೆ. ಶಂಕರಪ್ಪ ಹೋಗಿ ಅರಶಿನ ಹಚ್ತಾನೆ. ಕಣ್ಣಲ್ಲಿ ನೀರು ಬರುತ್ತೆ ಶಂಕರಪ್ಪನಿಗೆ. ತಲೆ ಸವರಿ ಪಕ್ಕಕ್ಕೆ ಹೋಗ್ತಾನೆ. ಮುತ್ತೈದೆಯರು ಅರಶಿನ ನೀರು ಸ್ನಾನ ಮಾಡಿಸೋಕೆ ಬರ್ತಾರೆ. ಇಬ್ಬರಿಗೂ ಅರಶಿನದ ನೀರು ಹಾಕಿ ಕರ್ಕೊಂಡು ಹೋಗ್ತಾರೆ. ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಾರೆ. ಊಟ ರೆಡಿ ಇದೆ, ಮಾಡಬಹುದು ಹೇಳ್ತಾರೆ. ರಾಘವ್ ಮತ್ತು ಮೈಥಿಲಿನ ಸ್ನಾನ ಮಾಡಿಸಿ ರೆಡಿ ಮಾಡ್ತಾರೆ.
ಮೈಥಿಲಿ ಯೆಲ್ಲೋ ಗೌನ್ ಮತ್ತು ರಾಘವ್ ಯೆಲ್ಲೋ ಪೈಜಾಮ ಹಾಕಿ ರೆಡಿ ಆಗ್ತಾರೆ. ಇಬ್ರೂ ಕರ್ಕೊಂಡು ಬರ್ತಾರೆ ಸ್ಟೇಜ್ಗೆ. ಡ್ಯಾನ್ಸ್ ನೋಡ್ತಾ ಇರ್ತಾರೆ. MC ಮಾಡೋರು ನವಜೋಡಿಗಳು ಡ್ಯಾನ್ಸ್ ಮಾಡಬೇಕು ಹೇಳಿ ಕರೀತಾರೆ. ಇಬ್ಬರು ಸುಮ್ಮನೆ ಇರ್ತಾರೆ. MC ಮಾಡೋರು ಮೈಥಿಲಿ ಮತ್ತು ರಾಘವ್ ಕೈ ಹಿಡಿದು ಕರ್ಕೊಂಡು ಬಂದು ಡ್ಯಾನ್ಸ್ ಮಾಡೋಕೆ ಹೇಳ್ತಾರೆ. ಸಾಂಗ್ ಪ್ಲೇ ಮಾಡ್ತಾರೆ. ಎಲ್ಲರೂ come on let's dance come on ಹೇಳ್ತಾರೆ. ರಾಘವ್ ಮೈಥಿಲಿ ಕೈ ಹಿಡಿದು ತಿರುಗಿಸಿ ಅವನಿಗೆ ಗೊತ್ತಿರುವ ಸ್ಟೆಪ್ ಹಾಕ್ತಾನೆ. ಮೈಥಿಲಿ ಕಿವಿ ಹತ್ರ ಹೇಳ್ತಾನೆ, ನಿಂಗೆ ಗೊತ್ತಿರುವ ಸ್ಟೆಪ್ ಹಾಕು, ಹಾಗಂತ ಚಿಕ್ಕ ಮಕ್ಕಳ ಸ್ಟೆಪ್ ಹಾಕಿ ಮರ್ಯಾದೆ ತೆಗಿಬೇಡ ಹೇಳಿ ನಗ್ತಾನೆ. ಆಗ ಮೈಥಿಲಿಗೆ ಕೋಪ ಬರುತ್ತೆ. ಮೈಥಿಲಿನೂ ಡ್ಯಾನ್ಸ್ ಶುರು ಮಾಡ್ತಾಳೆ. ಕೃಷ್ಣ ನೀ ಬೇಗನೆ ಬಾರೋ ಸಾಂಗ್ ಪ್ಲೇ ಮಾಡ್ತಾರೆ. ಮೈಥಿಲಿಗೆ ಡ್ಯಾನ್ಸ್ ಅಂದರೆ ಪಂಚಪ್ರಾಣ. ಡ್ಯಾನ್ಸ್ ಅಂತ ಬಂದರೆ ಮಗ್ನ ಆಗಿ ಬಿಡ್ತಾಳೆ. ರಾಘವ್ ಶಾಕ್ನಲ್ಲಿ ನಿಂತು ಬಿಡ್ತಾನೆ. ಮೈಥಿಲಿ ಡ್ಯಾನ್ಸ್ ನೋಡಿ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟುತ್ತಾರೆ. ಅರುಂಧತಿ ಅವರಿಗೆ ತುಂಬ ಖುಷಿಯಾಗುತ್ತೆ. MC ಮಾಡೋರು ಮೈಥಿಲಿನ ಹೊಗಳಿದ್ದೇ ಹೊಗಳಿದ್ದು. ಮಾರ್ವಲೆಸ್, ಸೂಪರ್, ಅದ್ಭುತ ಕಲೆ ಇದೆ ನಿಮ್ಮಲ್ಲಿ, thank you support ಮಾಡಿದ್ದಕ್ಕೆ, ಕೂತ್ಕೊಳ್ಳಿ ಹೇಳಿ ಇಬ್ಬರನ್ನು ಕೂತ್ಕೊಳ್ಳಿಸ್ತಾರೆ. ನಾವು ಎಷ್ಟೋ ಫಂಕ್ಷನ್ ಮಾಡಿದ್ದೇವೆ, ನಾವು ಸಡನ್ಲಿ ಡ್ಯಾನ್ಸ್ ಮಾಡಿ ಹೇಳಿದರೆ ಯಾರೂ ಮಾಡ್ತಾ ಇರಲಿಲ್ಲ. ಪ್ರಾಕ್ಟೀಸ್ ಮಾಡದೆ ಹೇಗೆ ಮಾಡೋದು, ನಮಗೆ ಡ್ಯಾನ್ಸ್ ಬರಲ್ಲ ಹೇಳ್ತಾ ಇದ್ರು. ನಾವೇ ಎರಡು ಸ್ಟೆಪ್ ಹೇಳಿಕೊಟ್ಟು ಮಾಡಿಸ್ತಾ ಇದ್ವಿ. ಇದೇ ಫಸ್ಟ್ ಟೈಮ್ ಕಪಲ್ಸ್ ಯಾವುದೇ ಪ್ರಾಕ್ಟೀಸ್ ಇಲ್ಲದೆ ನಾವು ಹೇಳಿದಾಗ ಡ್ಯಾನ್ಸ್ ಮಾಡಿರೋದು. ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಸ್ಮಾಲ್ ಗಿಫ್ಟ್ ಹೇಳಿ ಇಬ್ಬರಿಗೂ ಗಿಫ್ಟ್ ಕೊಡ್ತಾರೆ. ನಿಮ್ಮ ಫಿಯಾನ್ಸಿ ಇಷ್ಟು ಒಳ್ಳೆ ಡ್ಯಾನ್ಸರ್, ನೀವು ಡ್ಯಾನ್ಸ್ ಮಾಡಿಲ್ಲ ಅಂದರೆ ಹೇಗೆ? ಮೆಹಂದಿ ಫಂಕ್ಷನ್ನಲ್ಲಿ ನೀವು ಡ್ಯಾನ್ಸ್ ಮಾಡಲೇಬೇಕು ಹೇಳ್ತಾನೆ. ಓಕೆ, ಎಲ್ರಿಗೂ ಹೊಟ್ಟೆ ಚುರ್ರ ಅಂತಿದೆ. ನಮ್ಮ ಪ್ರೋಗ್ರಾಮ್ ಇಲ್ಲಿಗೆ ಎಂಡ್ ಮಾಡ್ತೀವಿ, ಎಲ್ಲರೂ ಊಟ ಮಾಡಿ, thank you all ಹೇಳಿ ಪ್ರೋಗ್ರಾಮ್ ಸ್ಟಾಪ್ ಮಾಡ್ತಾರೆ. ಅರುಂಧತಿಯವರು ಬಂದು ಮೈಥಿಲಿ ಹಣೆಗೆ ಮುತ್ತು ಕೊಡ್ತಾರೆ. ಆ ಅದ್ಭುತನ ಫೋಟೋಗ್ರಾಫರ್ ಸೆರೆ ಹಿಡಿತಾನೆ. ಬನ್ನಿ ಊಟ ಮಾಡೋಣ ಹೇಳಿ ಇಬ್ಬರನ್ನು ಕರ್ಕೊಂಡು ಹೋಗ್ತಾರೆ ಅರುಂಧತಿ ಅವರು. ಶಂಕರಪ್ಪ ಅವರು ನೀಲಮ್ಮನ ಕರ್ಕೊಂಡು ಹೋಗ್ತಾರೆ. ಎಲ್ಲರೂ ಹೋಗ್ತಾರೆ ಊಟ ಮಾಡೋಕೆ. ಅನು ಮೈಥಿಲಿ ಜೊತೆ ಹೋಗ್ತಾಳೆ. ರಾಘವ್ ಫ್ರೆಂಡ್ಸ್ ರಾಘವ್ ಇದ್ದಲ್ಲಿ ಬಂದು ಕಿವಿನಲ್ಲಿ ಹೇಳ್ತಾರೆ, ಲೋ ಹಳ್ಳಿ ಗುಗ್ಗು ಹೇಳ್ತಿದ್ದೆ, ಎಷ್ಟು ಒಳ್ಳೆ ಡ್ಯಾನ್ಸರ್ ಕಣೋ, ನಂಗೂ ಗೊತ್ತಿರಲಿಲ್ಲ ಕಣೋ ಹೇಳ್ತಾನೆ ರಾಘವ್. ಎಲ್ಲರೂ ಊಟಕ್ಕೆ ಕೂತ್ಕೊಳ್ತಾರೆ. ಅನು ಮೈಥಿಲಿ ಹತ್ರ ಮೆಲ್ಲಗೆ ಹೇಳ್ತಾಳೆ, ಡ್ಯಾನ್ಸ್ ಸೂಪರ್ ಆಗಿ ಮಾಡಿದ್ದೀಯಾ, ಮೆಹಂದಿಗೆ ನಾನು ನಿಂಗೆ ಸರ್ಪ್ರೈಸ್ ಕೊಡ್ತೀನಿ ಹೇಳ್ತಾಳೆ. ರಾಘವ್ ಪಕ್ಕ ರಾಯನ್ ಕೂತಿರ್ತಾನೆ. ನಮಗೂ ಕೇಳಿಸೋ ಹಾಗೆ ಹೇಳಿದರೆ ಏನಾಗುತ್ತೆ ಹೇಳ್ತಾನೆ. ನಮ್ಮಿಬ್ರದ್ದು ಪರ್ಸ್ನಲ್, ಅದೆಲ್ಲ ನಿಮಗೆ ಯಾಕೆ ಹೇಳ್ತಾಳೆ. ರಾಘವ್ ನಗ್ತಾ ಹೇಳ್ತಾನೆ, ಬೇಕಿತ್ತ ನಿಂಗೆ, ಅವಳು ಹೇಳಿದ್ದು ನನಗೆ ಕೇಳಿಸಿತು. ಹೌದಾ, ಏನಂದ್ಲು? ಡ್ಯಾನ್ಸ್ ಸೂಪರ್, ಮೆಹಂದಿ ದಿನ ನಿಂಗೆ ಸರ್ಪ್ರೈಸ್ ಇದೆ ಅಂದ್ಲು. ಹೌದಾ, ಹಾಗಾದರೆ ಅವಳು ಡ್ಯಾನ್ಸ್ ಮಾಡ್ತಾಳೆ ಅನಿಸುತ್ತೆ, ನಾನು ಮೆಹಂದಿಗೆ ಮಿಸ್ ಮಾಡದೆ ಬರ್ತೀನಿ ಹೇಳ್ತಾನೆ.
ಅವರ ಮೆಹಂದಿ ಅವರ ಮನೆಯಲ್ಲಿ, ನಾವು ಇಲ್ಲೇ ಮಾಡ್ತೀವಿ ಹೇಳ್ತಾನೆ. ನೀನು ಅವರ ಮೆಹಂದಿಗೆ ಹೋದರೆ ಕೊಲೆ ಮಾಡ್ತೀನಿ ಹೇಳ್ತಾನೆ ರಾಘವ್. ಯಾಕೋ ಬೇರೆ ಬೇರೆ ಇಟ್ಟಿದ್ದೀರಾ, ಒಟ್ಟಿಗೆ ಇದ್ದರೆ ಚೆನ್ನಾಗಿರೋದು. ನಾವು ಪ್ರೋಗ್ರಾಮ್ ಕೊಡ್ತಾ ಇದ್ವಿ, ಈಗ ಯಾರು ಪ್ರೋಗ್ರಾಮ್ ಕೊಡಬೇಡ ಹೇಳಿದ್ರು ಹೇಳ್ತಾನೆ ರಾಘವ್. ಹೋಗೋ, ನನ್ನ ಹುಡುಗಿ ಇಲ್ಲ ಅಂದರೆ ನಾನು ಬರಲ್ಲ ಹೇಳ್ತಾನೆ. ಬರಲಿಲ್ಲ ಅಂದರೆ ನೋಡು ಹೇಳ್ತಾನೆ ರಾಘವ್. ಊಟ ಎಲ್ಲ ಬಡಿಸಿ ಊಟ ಮಾಡ್ತಾ ಇರ್ತಾರೆ ಎಲ್ಲರೂ. ರಾಯನ್ ಅನುನ ಕೇಳ್ತಾನೆ, ಮೆಹಂದಿ ಫಂಕ್ಷನ್ ಯಾಕ್ರಿ ಒಟ್ಟಿಗೆ ಮಾಡಲ್ಲ, ಒಟ್ಟಿಗೆ ಆದರೆ ಗ್ರ್ಯಾಂಡ್ ಆಗುತ್ತೆ ಹೇಳ್ತಾನೆ. ಮನೇಲಿ ಒಂದಾದರೂ ಫಂಕ್ಷನ್ ಮಾಡಬೇಕು ಅಂತ ಅಂಕಲ್ ಆಸೆ. ಹೌದಾ, ನಾವು ಬರಬಹುದಾ, ಗ್ರ್ಯಾಂಡ್ ಮಾಡ್ತೀರಾ ಕೇಳ್ತಾನೆ. ಹ್ಞೂ ಬನ್ನಿ ಹೇಳ್ತಾಳೆ. ನೀವು ಕರೆದ್ರೆ ಬರದೇ ಇರ್ತೀವಾ, ಖಂಡಿತ ಬರ್ತೀನಿ. ರಾಘವ್ ರಾಯನ್ನ ಗುರಾಯಿಸಿ ನೋಡ್ತಾನೆ. ರಾಯನ್ ಸ್ಮೈಲ್ ಮಾಡಿ ತಲೆ ತಗ್ಗಿಸಿ ಊಟ ಮಾಡ್ತಾನೆ. ನಿಮ್ಮ ಫ್ರೆಂಡ್ ಮೆಹಂದಿ ಬಿಟ್ಟು ನಮ್ಮನೆಗೆ ಬರ್ತೀರಾ ಕೇಳ್ತಾಳೆ ಅನು. ಒಂದೇ ದಿನನ ಇಬ್ರದು, ನಾವು ಯಾವುದೇ ತಯಾರಿ ಮಾಡಿಲ್ಲ, ಅದಕ್ಕೆ ನಾಳೆ ಎಲ್ಲ ರೆಡಿ ಮಾಡಿ ನಾಡಿದ್ದು ಮೆಹಂದಿ. ಹೌದಾ? ರಾಘವ್ ನಾಳೆ ಮಾಡ್ಕೋತಾನೆ, ಹೌದಲ್ವಾ ರಾಘವ್ ಹೇಳಿ ಮುಖ ನೋಡ್ತಾನೆ. ರಾಘವ್ ಗುರಾಯಿಸೋದು ನೋಡಿ ಪಕ್ಕದಲ್ಲಿ ಇದ್ದ ನವೀನ್ ಜೊತೆ ಮಾತಾಡೋಕೆ ಶುರು ಮಾಡ್ತಾನೆ. ಊಟ ಮಾಡಿ ಎಲ್ಲರೂ ಹೋಗಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಶಂಕರಪ್ಪ ಹೇಳ್ತಾರೆ, ಮೆಹಂದಿ ಶಾಸ್ತ್ರಕ್ಕೆ ಬನ್ನಿ ಎಲ್ರು ಅಂತ. ಆಗ ಅರುಂಧತಿ ಅವರು ಹೇಳ್ತಾರೆ, ನಮ್ಮದು ಅದೇ ದಿನ ಇದೆ ಅಲ್ವಾ, ಹೇಗೆ ಬರೋದು? ಆಗ ರಾಯನ್ ಹೇಳ್ತಾನೆ, ಆಂಟಿ ನಮ್ಮದು ನಾಳೆ ಇಡೋಣ, ಆಗ ಅವರು ಬರಬಹುದು, ನೆಕ್ಸ್ಟ್ ಅವರ ಮೆಹಂದಿಗೆ ನಾವು ಹೋಗ್ಬೋದು ಹೇಳ್ತಾನೆ. ಹೌದಲ್ವಾ, ಈವೆಂಟ್ ಆರ್ಗನೈಸರ್ನ ಕೇಳಿ ನೋಡಬೇಕು, ನಾಳೆಗೆ ರೆಡಿ ಮಾಡ್ತಾರಾ ಅಂತ. ಓಕೆ ಆಂಟಿ, ನಾನು ಕೇಳಿ ಬರ್ತೀನಿ ಹೇಳಿ ರಾಯನ್ ನವೀನ್ನ ಹೇಳ್ಕೊಂಡು ಹೋಗ್ತಾನೆ. ಈವೆಂಟ್ ಆರ್ಗನೈಸರ್ ಬಂದು ಅರುಂಧತಿ ಅವರ ಜೊತೆ ಮಾತಾಡ್ತಾನೆ. ನಾಳೆಗೆ ಮಾಡಬಹುದು ಮೇಡಮ್. ಓಕೆ, ಹಾಗಾದರೆ ನಾಳೆ ಮಾಡೋಣ ಹೇಳ್ತಾರೆ. ರಾಯನ್ ಖುಷಿಯಿಂದ ಹೇ ಹೇಳಿ ನವೀನ್ನ ಹಗ್ ಮಾಡ್ತಾನೆ. ರಾಘವ್ ಗುರಾಯಿಸ್ತಾ ಇರ್ತಾನೆ. ಮಮ್ಮಿ ಮೆಹಂದಿ ಯಾವತ್ತು ಹೇಳಿ ಇನ್ವೈಟ್ ಮಾಡಿದ್ದು ಕೇಳ್ತಾನೆ. ಪರವಾಗಿಲ್ಲ, ನಾಳೆ ಅಂತ ವಾಟ್ಸಪ್ ಮಾಡೋಣ, ಇಮೇಲ್ ಹಾಕೋಣ, ಬಂದೋರು ಬರ್ತಾರೆ, ನಾಡಿದ್ದು ಬಂದರೆ ಇವರ ಮೆಹಂದಿಗೆ ಕರ್ಕೊಂಡು ಹೋಗೋಣ ಹೇಳ್ತಾರೆ. ಎಂಥ ಪ್ಲ್ಯಾನ್ ಆಂಟಿ, ಸೂಪರ್ ಹೇಳಿ ಫ್ಲೈಯಿಂಗ್ ಕಿಸ್ ಕೊಡ್ತಾನೆ ರಾಯನ್. ರಾಘವ್ ಮತ್ತು ಅವನ ಫ್ರೆಂಡ್ಸ್ ಅನು, ಮೈಥಿಲಿ ಎಲ್ಲರೂ ರಾಯನ್ನ ನೋಡ್ತಾ ಇರ್ತಾರೆ. ರಾಯನ್ ಎಲ್ಲರ ಮುಖ ನೋಡಿ ಸಣ್ಣಗೆ ಸ್ಮೈಲ್ ಮಾಡಿ ನಾಚುತ್ತಾ ಕೂತ್ಕೊಳ್ತಾನೆ. ಬಿಂದು ಹೇಳ್ತಾಳೆ, ಓವರ್ ಆಗಿ ಆಡಿದರೆ ಹೀಗೆ ಎಲ್ರ ಮುಂದೆ ಕೋತಿ ಆಗ್ತೀಯ ಹೇಳ್ತಾಳೆ. ಇವನ್ ಏನೇ ಈ ಥರ ಆಡ್ತಾನೆ ಅಂತ ಅನು ಮೈಥಿಲಿ ಕಿವಿ ಹತ್ರ ಹೇಳಿ ನಗ್ತಾಳೆ. ಶಂಕರಪ್ಪ ಅರುಂಧತಿ ಅವರ ಜೊತೆ ಮೆಲ್ಲಗೆ ಹೇಳ್ತಾನೆ, ಮೆಹಂದಿ ಶಾಸ್ತ್ರಕ್ಕೆ ನಮ್ಮ ಮನೆಯಲ್ಲಿ ಅಲಂಕಾರಕ್ಕೆ ಇಲ್ಲಿ ಅವರೇ ಮಾಡ್ತಾರ ಕೇಳಿ ನೋಡೋಣ.
ಹಣ ಇದೆ. ಸರಿ ಬೀಗರೆ, ಈಗಲೇ ಮಾತಾಡೋಣ ಬನ್ನಿ ಹೇಳಿ ಕರ್ಕೊಂಡು ಹೋಗಿ ಮಾತಾಡಿ ಸ್ವಲ್ಪ ಕಡಿಮೆ ಮಾಡೋಕೆ ಹೇಳಿ ಅಡ್ವಾನ್ಸ್ ಸ್ವಲ್ಪ ಕೊಟ್ಟು ಬರ್ತಾರೆ. ತುಂಬ ಉಪಕಾರ ಆಯಿತು ನಿಮ್ಮಿಂದ ಹೇಳಿ ಕೈ ಮುಗಿತಾನೆ ಶಂಕರಪ್ಪ. ಅಯ್ಯೋ ಇದೆಲ್ಲ ಬೇಡ, ನಾವು ಈಗ ಸಂಬಂಧಿಕರು, ಈ ಥರ ಕೈ ಮುಗಿಯೋದೆಲ್ಲ ಮಾಡಬೇಡಿ ಹೇಳ್ತಾರೆ ಅರುಂಧತಿಯವರು. ಇವತ್ತಿನ ಹಳದಿ ಶಾಸ್ತ್ರದ್ದು ಅರ್ಧ ದುಡ್ಡು ಕೊಡ್ತೀನಿ ಹೇಳ್ತಾನೆ. ಬೇಡ ಬೀಗರೆ, ನೀವು ಯಾವುದಕ್ಕಾದರೂ ಬಳಸಿಕೊಳ್ಳಿ, ನನಗೆ ಇರೋನು ಒಬ್ಬ ಮಗ, ಅವನಿಗೆ ಖರ್ಚು ಮಾಡದೆ ಇನ್ನು ಯಾರಿಗೆ ಮಾಡಲಿ? ಅದು ಅಲ್ಲದೆ ನೀವು ಪಾಪ ವ್ಯವಸಾಯ ಮಾಡೋರು, ನಿಮ್ಮಿಂದ ಖರ್ಚು ಮಾಡಿಸಿದ್ರೆ ನನಗೆ ಪಾಪ ಸುತ್ತಿಕೊಳ್ಳುತ್ತೆ. ಮೆಹಂದಿ ಶಾಸ್ತ್ರ ಅದ್ಧೂರಿಯಾಗಿ ಮಾಡಿ. ಹ್ಞೂ ಅಮ್ಮ ಹೇಳ್ತಾನೆ ಶಂಕರಪ್ಪ. ಮೆಹಂದಿ ಬಟ್ಟೆ ಎಲ್ಲ ಕಳಿಸಿಕೊಡೋಕೆ ಹೇಳ್ತೀನಿ ಹೇಳಿ ಕಾಲ್ ಮಾಡ್ತಾರೆ. ಮೆಹಂದಿ ಡ್ರೆಸ್ ಎಲ್ಲ ಕಳಿಸಿಕೊಡಿ ಇವತ್ತು ಹೇಳ್ತಾರೆ. ಓಕೆ ಮೇಡಮ್, ರೆಡಿ ಇದೆ, ಕಳಿಸಿಕೊಡ್ತೀವಿ ಹೇಳ್ತಾರೆ. ಎಲ್ಲರೂ ಸೇರಿ ಮಾತಾಡ್ತಾ ಇರ್ತಾರೆ. ನಿಮ್ಮದೆಲ್ಲ ಏನು ಪ್ರೋಗ್ರಾಮ್ ಇದೆ ಕೇಳ್ತಾರೆ ಅರುಂಧತಿ ಅವರು. ನಾವೆಲ್ಲ ಡ್ಯಾನ್ಸ್ ಮಾಡ್ತೀವಿ, ರಾಘವ್ ನೀನು ಮಾಡಬೇಕು, ಇವತ್ತು ಪ್ರಾಕ್ಟೀಸ್ ಮಾಡೋಣ ಹೇಳ್ತಾರೆ. ಏನಾದರೂ ಮಾಡಿ ಗ್ರ್ಯಾಂಡ್ ಮಾಡಬೇಕು ನನ್ನ ಮಗನ ಮದುವೆ ಹೇಳ್ತಾರೆ ಅರುಂಧತಿ ಅವರು. ನಿಮ್ಮದೆಲ್ಲ ಮುಗೀತಾ, ಹೋಗೋಣವಾ ಹೇಳ್ತಾರೆ ಶಾಂತಲಾದೇವಿ ಅವರು. ಓಕೆ ಹೋಗೋಣ ಹೇಳ್ತಾರೆ ಅರುಂಧತಿ ಅವರು. ಹ್ಞೂ ಹೋಗೋಣ ಹೇಳಿ ಎಲ್ಲರೂ ಹೊರಡ್ತಾರೆ. ನಾಳೆ ಮೆಹಂದಿಗೆ ಬನ್ನಿ ಅನು, ನೀನು ನಿನ್ನ ಮನೆಯವರು ಬನ್ನಿ ಹೇಳ್ತಾರೆ. ಹ್ಞೂ ಮೇಡಮ್ ಬರ್ತೀವಿ ಹೇಳ್ತಾಳೆ. ಓಕೆ ಬಾಯ್ ಹೇಳ್ತಾರೆ ಎಲ್ಲರೂ. ರಾಘವ್ ಫ್ರೆಂಡ್ಸ್ ಎಲ್ಲರೂ ರಾಘವ್ನ ಡ್ಯಾನ್ಸ್ ಕಲಿಯೋಕೆ 5 o'clockಗೆ ಬಾ ಹೇಳಿ ಹೋಗ್ತಾರೆ. ಮನೆಗೆ ಹೋದ ರಾಘವ್ ಡ್ರೆಸ್ ಚೇಂಜ್ ಮಾಡಿ ಬರ್ತಾನೆ. ವನಜ ಕಾಫಿ ಮಾಡು ಹೇಳ್ತಾನೆ. ಆಗ ಅರುಂಧತಿ ಅವರು ನಮಗೂ ಮಾಡು ಹೇಳ್ತಾರೆ. ರಾಗ್ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ಹೋಗ್ತೀಯಾ ಕೇಳ್ತಾರೆ. ಹ್ಞೂ ಹೋಗ್ತೀನಿ, ಇಲ್ಲ ಅಂದರೆ ಆ MC ಮಾಡೋನು ನನ್ನ ಮರ್ಯಾದೆ ತೆಗಿತಾನೆ ಹೇಳ್ತಾನೆ. ಅರುಂಧತಿ ಅವರು ನಗ್ತಾರೆ. ಮಮ್ಮಿ ನೀನು ನಗ್ತೀಯಾ, ಮೈಥಿಲಿ ಒಳ್ಳೆ ಡ್ಯಾನ್ಸ್ ಮಾಡ್ತಾಳೆ ಅಲ್ವಾ ಹೇಳ್ತಾರೆ. ಪ್ರಾಕ್ಟೀಸ್ ಮಾಡಿದರೆ ಯಾರು ಬೇಕಾದರೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಹೇಳ್ತಾನೆ. ಓ ಹೌದಾ, ಹಾಗಾದರೆ ನೀನು ಪ್ರಾಕ್ಟೀಸ್ ಮಾಡಿ ಹೇಗೆ ಮಾಡ್ತೀಯ ನೋಡೋಣ ಹೇಳ್ತಾರೆ ಶಾಂತಲಾದೇವಿ ಅವರು. ಓಕೆ ಹೇಳಿ ಕಾಫಿ ಕುಡಿತಾನೆ. ಆಗ ನವೀನ್ ಕಾಲ್ ಮಾಡ್ತಾನೆ. ರಾಗ್ ನಿನ್ನ ಗಾಡಿ ಅಲ್ಲೇ ಇದೆ, ಹೇಗೆ ಬರ್ತೀಯಾ, ನಾನು ಬರಲಾ ಪಿಕ್ ಮಾಡೋಕೆ ಹೇಳ್ತಾನೆ. ಓಕೆ ಬಾ ಹೇಳ್ತಾನೆ. ಕಾಲ್ ಕಟ್ ಮಾಡಿ ನನ್ನ ಗಾಡಿ ಅಲ್ಲೇ ಇದೆ, ಅದಕ್ಕೆ ಫ್ರೆಂಡ್ ಬರ್ತೀನಿ ಹೇಳಿದ. ಇವತ್ತು ಕುಡ್ಕೊಂಡು ಬರಬೇಡ ಹ್ಞೂ ಹೇಳ್ತಾನೆ. ಬೇಗ ಬಾ ಓಕೆ ಹೇಳ್ತಾನೆ.
ಹೊರಗಡೆ ಹೋಗಿ ವೇಟ್ ಮಾಡ್ತಾ ಇರ್ತಾನೆ. 5 ಮಿನಿಟ್ಸ್ ಬಿಟ್ಟು ನವೀನ್ ಬರ್ತಾನೆ. ರಾಘವ್ ಅವನ ಜೊತೆ ಹೋಗ್ತಾನೆ. ಅಲ್ಲ ಕಣೋ, ನಿನ್ನೆ ನನ್ನ ಯಾಕೋ ಮನೆಗೆ ಡ್ರಾಪ್ ಮಾಡಿದ್ದು? ಮನೆಯಲ್ಲಿ ಗೊತ್ತಿರಲಿಲ್ಲ ನಾನು ಕುಡಿಯೋದು, ಎಲ್ರಿಗೂ ಗೊತ್ತಾಗಲಿ ಅಂತ ಆ ಸಿಚುಯೇಷನ್ನಲ್ಲಿ ಇದ್ದಾಗ ನನ್ನ ಮನೆಗೆ ಬಿಟ್ಟಿದ್ದ ಹೇಳಿ ನವೀನ್ ತಲೆಗೆ ಹೊಡಿತಾನೆ. ಲೋ, ನಾನು ಫುಲ್ಲಾಗಿದ್ದೆ ನಿನ್ನೆ, ಹೇಗೆ ನಿನ್ನ ಕರ್ಕೊಂಡು ಬಂದೆ ನನಗೆ ಗೊತ್ತಿಲ್ಲ. ಕಾವ್ಯ ಡ್ರೈವ್ ಮಾಡಿದ್ದು, ನನಗೂ ಮನೆಯಲ್ಲಿ ಉಗ್ದಿದ್ದಾರೆ. ನಿಂಗೆ ಹಳದಿ ಶಾಸ್ತ್ರ ಇತ್ತಲ್ವಾ, ಅದಕ್ಕೆ ಮನೆಗೆ ಬಿಟ್ಟಿದ್ದು ಅವಳು, ಇಲ್ಲಾಂದರೆ ಅಲ್ಲೇ ನಿಲ್ಬಹುದಿತ್ತು ಹೇಳ್ತಾನೆ ನವೀನ್. ಅಷ್ಟರಲ್ಲಿ ಡ್ಯಾನ್ಸ್ ಕ್ಲಾಸ್ಗೆ ರೀಚ್ ಆಗ್ತಾರೆ. ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾರೆ ಇಬ್ಬರು. ಅಲ್ಲಿ ಎಲ್ಲರೂ ಬಂದಿರ್ತಾರೆ. ಕೋರಿಯೋಗ್ರಾಫರ್ ಜೊತೆ ಯಾವ ಸಾಂಗ್ ಎಲ್ಲ ಡಿಸ್ಕಸ್ ಮಾಡಿ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ತಾರೆ. ಡ್ಯಾನ್ಸ್ ಮಾಸ್ಟರ್ 2-3 ಸ್ಟೆಪ್ಪು ಪ್ರಾಕ್ಟೀಸ್ ಮಾಡೋಕೆ ಹೇಳಿ ಹೋಗ್ತಾರೆ. ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಸುಸ್ತಾಗ್ತಾರೆ. ರಾಯನ್ ಹೇಳ್ತಾನೆ, ಇಷ್ಟೊಂದು ಕಷ್ಟ ಇದೆ ಅಂತ ಗೊತ್ತಿರ್ತಿದ್ರೆ ಪ್ರೋಗ್ರಾಮ್ ಕೊಡ್ತೀನಿ ಹೇಳ್ತಾನೆ ಇರಲಿಲ್ಲ ಹೇಳ್ತಾನೆ. ನವೀನ್, ರಾಘವ್, ಬಿಂದು, ಕಾವ್ಯ, ರಮೇಶ್, ಅರವಿಂದ್ ಎಲ್ಲರೂ ಸೇರಿ ಎಲ್ಲ ನಿನ್ನಿಂದಲೇ ಹೇಳ್ತಾ ಹೊಡಿತಾರೆ ರಾಯನ್ನ. ರಾಯನ್ ಕೇಳಿಸ್ತಾನೆ. ಆಗ ಡ್ಯಾನ್ಸ್ ಮಾಸ್ಟರ್ ಬರ್ತಾರೆ. ಗಾಯ್ಸ್, ಏನಾಗ್ತಿದೆ ಇಲ್ಲಿ? ಎಲ್ರೂ ಸರಿಯಾಗಿ ನಿಲ್ತಾರೆ. ಏನಿಲ್ಲ, ತಮಾಷೆಗೆ ಹೇಳ್ತಾರೆ ಎಲ್ರು. ರಾಯನ್ ಕೈ ಮೈ ಎಲ್ಲ ನೋವು ಅಂತ ಹಿಡ್ಕೋತಾ ಇರ್ತಾನೆ. ಓಕೆ, ಬೇಗ ಪ್ರಾಕ್ಟೀಸ್ ಮಾಡಿ ಹೇಳ್ತಾರೆ ಮಾಸ್ಟರ್. ಇತ್ತ ಶಂಕರಪ್ಪ ಮನೆಗೆ ಹೋದ್ಮೇಲೆ ಫ್ರೆಶ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿ ಎದ್ದು ಬರ್ತಾನೆ. ಆಗ ನೀಲಮ್ಮ ಕಾಫಿ ಮಾಡಿ ಕೊಡ್ತಾರೆ. ಮಗ, ದೇವಿ ಬರಲ್ವಾ ಕೇಳ್ತಾರೆ. ಇಲ್ಲ ಅವ್ವ, ಅವಳು ಹುಷಾರಾಗಿಲ್ಲ ಹೇಳ್ತಾನೆ. ಹೌದಾ, ಧಾರೆ ಎರೆಯೋದು ಯಾರು ಮಗ? ಪುರೋಹಿತರು ಮಾಡ್ತಾರೆ ಅವ್ವ. ನಾಳೆ ನಾವು ಪೇಟೆಗೆ ಹೋಗೋಣ, ಮೈತುಗೆ ಒಡವೆ ಸೀರೆ ತಗೊಳ್ಳೋಣ ಹೇಳ್ತಾನೆ. ಹ್ಞೂ ಮಗ, ಬೆಳಿಗ್ಗೆ ಬೇಗ ಹೋಗೋಣ. ಇಲ್ಲ ಈಗಲೇ ಹೋಗಿ ಬರೋಣವಾ, ನಾಳೆ ಚಪ್ಪರ ಹಾಕೋರು ಬರ್ತಾರೆ ಅಲ್ವಾ, ಈಗ ಹೋದರೆ ರಾತ್ರಿ ಆಗುತ್ತೆ ಬರೋದು. ಪರವಾಗಿಲ್ಲ ಅವ್ವ, ಅಲ್ಲೇ ಹೋಟೆಲ್ನಲ್ಲಿ ಊಟ ಮಾಡ್ಕೊಂಡು ಬರೋಣ. ಹ್ಞೂ ಸರಿ ಮಗ, ಮೈತುನ ಕೇಳಿ ಬರ್ತೀನಿ ಹೇಳಿ ಹೋಗ್ತಾರೆ ನೀಲಮ್ಮ. ಅವ್ವ ಮೈತು ಮಗ ಅಂತ ಕರೀತಾ ಹೋಗ್ತಾರೆ. ಮೈಥಿಲಿ ಮುಂದೆ ಬಂದು ಏನು ಕೇಳ್ತಾಳೆ. ಈಗ ಪೇಟೆಗೆ ಹೋಗೋಣ ಹೇಳ್ತಾ ಇದ್ದಾನೆ, ನಿಂಗೆ ಒಡವೆ ಮತ್ತೆ ಸೀರೆ ತಗೊಳ್ಳಿಕ್ಕೆ. ಬೇಡ ಅಜ್ಜಿ, ನನಗೆ ಇರೋದ್ರಲ್ಲೇ ಸಾಕು ಹೇಳ್ತಾಳೆ. ಹಾಗೆ ಹೇಳಬೇಡ ಮಗಳೇ, ನಮ್ಮದು ಅಂತ ಒಂದು ಸೀರೆ ಒಡವೆ ಕೊಡಬೇಕು. ಹೊರಡು ನೀನು, ಅನು ಬರ್ತಾಳ ಕೇಳು, ಬೇಗ ಹೊರಡು ಹೋಗೋಣ ಹೇಳಿ ಹೋಗ್ತಾರೆ ನೀಲಮ್ಮ. ಶಂಕರ ಮಗು ಬೇಡ ಹೇಳಿದ್ಲು, ನಾನೇ ಹೊರಡು ಹೇಳಿದೆ, ಇರೋದೇ ಸಾಕು ಯಾಕೆ ಸುಮ್ಮನೆ ಬೇಡ ಅಂದ್ಲು. ನಮ್ಮದು ಅಂತ ಒಂದು ಸೀರೆ ಕೊಡಬೇಕು ಹೊರಡು ಹೇಳಿದೆ. ಸರಿ ಅವ್ವ, ಬೇಗ ಹೊರಡಿ, ನಾನು ಆಟೋ ತರ್ತೀನಿ ಹೇಳಿ ಹೋಗ್ತಾನೆ. ಮೈಥಿಲಿ ಅನುಗೆ ಮೆಸೇಜ್ ಮಾಡಿ ಕೇಳ್ತಾಳೆ, ಅನು ಬರಲ್ಲ ಹೇಳ್ತಾಳೆ. ನೀವು ಹೋಗಿ ಬನ್ನಿ, ಬೇಜಾರು ಮಾಡ್ಕೋಬೇಡ, ಸಾರಿ ಹೇಳ್ತಾಳೆ. ಓಕೆ ಕಣೆ, ನಿಂಗೆ ಏನಾದರೂ ಬೇಕಾ ಕೇಳ್ತಾಳೆ ಮೈಥಿಲಿ. ನಂಗೇನು ಬೇಡ, ಹುಷಾರಾಗಿ ಹೋಗಿ ಬನ್ನಿ ಹೇಳ್ತಾಳೆ ಅನು. ಆಗ ಶಂಕರಪ್ಪ ಆಟೋ ಹಿಡ್ಕೊಂಡು ಬರ್ತಾನೆ. ಮೈಥಿಲಿ ಹೊರಗೆ ಹೋಗ್ತಾಳೆ. ಮೂರು ಜನ ಟೌನ್ಗೆ ಹೋಗಿ ಮೈಥಿಲಿಗೆ ಸೀರೆ ನೋಡ್ತಾರೆ. ಶಂಕರಪ್ಪ ಹೇಳ್ತಾನೆ, ಒಳ್ಳೆ ಸೀರೆ ತೋರಿಸಿ ಅಂತ. ಎಷ್ಟು ರೇಟ್ನಲ್ಲಿ ಬೇಕು ಕೇಳ್ತಾರೆ. ಎಷ್ಟರದ್ದು ಇದೆ ಕೇಳ್ತಾನೆ. ಲಕ್ಷದವರೆಗೂ ಇದೆ ಹೇಳ್ತಾರೆ. ನೀಲಮ್ಮ ಮತ್ತು ಶಂಕರಪ್ಪ ಶಾಕ್ ಆಗ್ತಾರೆ. ನಮಗೆ ಚೆನ್ನಾಗಿರೋದು 4-5 ಸಾವಿರದ್ದು ಸಾಕು ಹೇಳ್ತಾರೆ. ಮಗ ನಿಂಗೆ ಯಾವುದು ಬೇಕು ತಗೋ ಮಗ, ಜಾಸ್ತಿ ದುಡ್ಡು ಆದರೂ ಪರವಾಗಿಲ್ಲ, ನಿಂಗೆ ಇಷ್ಟ ಆಗಿರೋದು ತಗೋ ಹೇಳ್ತಾರೆ. ಮೈಥಿಲಿ ಆದಷ್ಟು ಕಮ್ಮಿ ರೇಟ್ ಇರೋದು ಸೆಲೆಕ್ಟ್ ಮಾಡ್ತಾಳೆ. ಅನುಗೂ ಒಂದು ತಗೊಳ್ಳೋಣ ಹೇಳ್ತಾಳೆ. ಹ್ಞೂ ತಗೋ ಅಜ್ಜಿ, ನಿಮಗೆ ಒಂದು ತಗೊಳ್ಳಿ, ನನಗೆ ಬೇಡ ಮಗ ಹೇಳ್ತಾರೆ. ಇರಲಿ ಅವ್ವ ತಗೋ ಹೇಳ್ತಾನೆ ಶಂಕರಪ್ಪ. ಎಲ್ರಿಗೂ ತಗೊಳ್ತಾಳೆ ಮೈಥಿಲಿ. ಅಲ್ಲಿಂದ ಒಡವೆ ತಗೊಳ್ಳೋಕೆ ಹೋಗಿ ಓಲೆ ಬಳೆ ಗೆಜ್ಜೆ ಎಲ್ಲ ತಗೊಂಡು ಹೋಟೆಲ್ನಲ್ಲಿ ಊಟ ಮಾಡಿ 11 ಗಂಟೆಗೆ ಮನೆಗೆ ಬರ್ತಾರೆ. ಅವ್ವ ದೊಡ್ಡ ಕೆಲಸ ಮುಗಿದಾಗೆ ಅನಿಸ್ತು, ನನ್ನ ಮಗಿಗೆ ಒಂದು ಸೀರೆ ತಗೊಳ್ಳೋಕ್ಕೂ ಆಗಲ್ವೇನೋ ಅಂತ ಬೇಜಾರಿತ್ತು. ದೇವರು ಸರಿಯಾದ ಸಮಯಕ್ಕೆ ಸಹಾಯ ಮಾಡಿದ ಹೇಳ್ತಾನೆ. ಖುಷಿನ ಮಗ ಹ್ಞೂ ಅಂತ ಹೇಳ್ತಾಳೆ ಮೈಥಿಲಿ. ಸರಿ ಮಗ ಹೋಗು ಮಲ್ಕೋ ಹೇಳ್ತಾನೆ ಶಂಕರಪ್ಪ. ಹ್ಞೂ ಹೇಳಿ ಹೋಗ್ತಾಳೆ. ಅವ್ವ ನಾವು ಮಲಿಕೊಳ್ಳೋಣ ಹೇಳಿ ಶಂಕರಪ್ಪ ಮಲಗ್ತಾನೆ. ನೀಲಮ್ಮ ಅಡುಗೆ ಮನೆಯಲ್ಲಿ ಪಾತ್ರೆ ಜೋಡಿಸಿ ಇಟ್ಟು ಬಂದು ಮಲಗ್ತಾರೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.